ಹಲೋ ನನ್ನ ಬಳಗದ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ಇವತ್ತು ಕ್ಯಾರೆಟ್ ಹಲ್ವಾ ಮಾಡೋದು ಹೇಗೆ ಅಂತ ನೋಡೋಣ.
ಬಾಣಲೆಗೆ ಒಂದು 4 ಚಮಚ ತುಪ್ಪ ಹಾಕ್ಕೋಬೇಕು. ತುಪ್ಪ ಹಾಕ್ಕೊಂಡು ನಾನಿಲ್ಲಿ ಸ್ವಲ್ಪ ಗೋಡಂಬಿ, ಬಾದಾಮು, ದ್ರಾಕ್ಷಿ ತಗೊಂಡಿದ್ದೀನಿ. ಸ್ವಲ್ಪ ಕಾಯಿಸ್ಬಿಟ್ಟು ಬೇರೆನೇ ತೆಗೆದಿಟ್ಕೋಬೇಕು. ಡ್ರೈ ಫ್ರೂಟ್ಸ್ ಕಾದಿದೆ, ಈಗ ಒಂದು ಬಟ್ಲಿಗೆ ತೆಗೆದಿಟ್ಕೋತಾ ಇದ್ದೀನಿ. ಈ ಬಟ್ಲಲ್ಲಿ ನೋಡಿ, ಇಷ್ಟು ದೊಡ್ಡ ಬಟ್ಲಲ್ಲಿ ಒಂದು 3 ಬಟ್ಲಷ್ಟು ನನಗೆ ಕ್ಯಾರೆಟ್ ತುರಿ ಆಗಿದೆ. ಈಗ ಅದೇ ತುಪ್ಪದಲ್ಲಿ ಕ್ಯಾರೆಟ್ ತುರಿನ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನಾನು ಸುಮಾರು 1.5 ಕಿಲೋ ಅಷ್ಟು ಕ್ಯಾರೆಟ್ ತೊಗೊಂಡಿದ್ದೆ. ಅದು ಚೆನ್ನಾಗಿ ವಾಶ್ ಮಾಡಿ ತುರ್ಕೊಂಡು ಆಮೇಲೆ ತುಪ್ಪದಲ್ಲಿ ಫ್ರೈ ಮಾಡಬೇಕಾಗುತ್ತೆ.
ಸುಮಾರು ಒಂದು 10ರಿಂದ 12 ನಿಮಿಷದವರೆಗೂ ತುಪ್ಪದಲ್ಲಿ ನಾವು ಈ ಥರ ಕ್ಯಾರೆಟ್ ತುರಿನ ಕೈ ಆಡಿಸ್ಕೊತಾ ಇರಬೇಕಾಗತ್ತೆ. ಸ್ವಲ್ಪ ತುರಿ ಬಾಡಿದೆ ಅಂತ ಹೇಳುವಾಗ ನಾವು ಈ ಮೊದಲೇ ತೆಗೆದಿಟ್ಕೊಂಡಿರೋ ಹಾಲನ್ನು ಇದಕ್ಕೆ ಸೇರಿಸ್ಕೋಬೇಕು. ನಾನಿಲ್ಲಿ 2.5 ಕಪ್ಪಷ್ಟು ಹಾಲನ್ನು ಹಾಕೋತಾ ಇದ್ದೀನಿ. ಸಣ್ಣ ಉರಿಯಲ್ಲಿ ಕ್ಯಾರೆಟ್ ತುರಿಯನ್ನು ಬೇಯೋಕ್ಕೆ ಬಿಡಬೇಕಾಗತ್ತೆ. ಈಗ ಬೇಕಾದರೆ ಮೇಲೊಂದು ಲಿಡ್ ಮುಚ್ಚಬೋದು. ಹಾಲೆಲ್ಲ ಇಂಗಿ ಹೋಗೋವರೆಗೂ ನಾವು ಬೇಯಿಸ್ಕೋಬೇಕಾಗತ್ತೆ.
ನಾನು ಸುಮಾರು ಒಂದು 20 ನಿಮಿಷ ಬೇಯಿಸ್ಕೊಂಡಿದ್ದೀನಿ ಕ್ಯಾರೆಟ್ ತುರಿನ. ಈಗ ಹಾಲೆಲ್ಲ ಇಂಗಿದೆ ನೋಡಿ, ತುರಿನೂ ಬೆಂದಿದೆ. ಈಗ ನಾವು ಯಾವ ಕಪ್ಪಲ್ಲಿ ಕ್ಯಾರೆಟ್ ತುರಿ ತಗೊಂಡಿದ್ವೋ ಅದೇ ಕಪ್ಪಲ್ಲಿ 1.5 ಕಪ್ಪಷ್ಟು ಸಕ್ಕರೆ ಹಾಕ್ಕೋಬೇಕು. 1.5 ಕಪ್ಪಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ ನಾನು. ನೋಡಿ, ಸಕ್ಕರೆ ಎಲ್ಲ ಕರಗಿ ಪಾಕ ಬರ್ತಾ ಇದೆ. ಈಗ ಇದನ್ನು ಕೈ ಆಡಿಸ್ಕೊತಾನೆ ಇರಬೇಕು. ಈಗ ಇದಕ್ಕೆ 1 ಚಮಚ ಏಲಕ್ಕಿ ಪುಡಿ ಹಾಕ್ಕೊಳ್ಳೋಣ. ಕೋವಾ, ಪನ್ನೀರು ಏನಾರು ಇದ್ದರೆ ಹಾಕ್ಕೋಬೋದು, ಬಟ್ ನನ್ನ ಹತ್ರ ಅದೆರಡು ಈಗಿಲ್ಲ ಸದ್ಯಕ್ಕೆ. ಹಾಗಾಗಿ ನಾನು 2 ಸ್ಪೂನು ಹಾಲಿನ ಪೌಡ್ರ್ ಹಾಕ್ಕೊತಾ ಇದ್ದೀನಿ.
ಈಗ ಹಲ್ವಾ ರೆಡಿಯಾಗಿದೆ. ತುಂಬ ಗಟ್ಟಿ ಮಾಡೋಕ್ಕೆ ಹೋಗಬಾರ್ದು ಇದನ್ನು. ಈ ಕನ್ಸಿಸ್ಟೆನ್ಸಿ ಇರಬೇಕಿದು. ಆವಾಗಲೇ ಒಲೆ ಆಫ್ ಮಾಡಿಬಿಡ್ಬೇಕು. ನಾನಿಲ್ಲಿ ಇನ್ನೊಂದೆರಡು ಚಮಚ ತುಪ್ಪ ಹಾಕೋತಾ ಇದ್ದೇನೆ. ಹಲ್ವಾ ರೆಡಿಯಾಗಿದೆ ನೋಡಿ. ಈ ಕ್ಯಾರೆಟ್ ಹಲ್ವಾದ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.